ಹಾಯ್ ಗೆಳೆಯರೇ, ನನ್ನ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಮಾತನಾಡಲಿರೋದು ಈ ಮಹಿಳೆಯ ಗುಪ್ತ ಭಾವನೆಗಳು ಮತ್ತು ಲೈಂಗಿಕ ನಡವಳಿಕೆಗಳು ಎಂಬ ಅತ್ಯಂತ ರಹಸ್ಯಮಯ ಮತ್ತು ಆಸಕ್ತಿದಾಯಕ ವಿಷಯದ ಬಗ್ಗೆ. ಹುಡುಗಿಯರು ಏನು ಯೋಚಿಸುತ್ತಾರೆ? ಅವರ ಮನಸ್ಸಿನಲ್ಲಿ ಏನು ನಡೆಯುತ್ತದೆ? ಅವರ ಲೈಂಗಿಕ ನಡವಳಿಕೆಗಳು ಹುಡುಗರಿಗಿಂತ ಹೇಗೆ ವಿಭಿನ್ನವಾಗಿವೆ? ಇವೆಲ್ಲವನ್ನು ನಾವು ಸೈನ್ಸ್, ಸೈಕಾಲಜಿ ಮತ್ತು ರಿಯಲ್ ಲೈಫ್ ಉದಾಹರಣೆಗಳ ಮೂಲಕ ತಿಳಿದುಕೊಳ್ಳೋಣ. ನೀವು ಹೊಸ ವೀಕ್ಷಕರಾಗಿದ್ದರೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಏಕೆಂದರೆ ನಾವು ಇಂತಹ ಶಾಕಿಂಗ್ ಮತ್ತು ಇಂಟರೆಸ್ಟಿಂಗ್ ಸೈಕಾಲಜಿ ಫ್ಯಾಕ್ಟ್ಸ್ ನಿಯಮಿತವಾಗಿ ತಂದುಕೊಡ್ತೀವಿ. 1. ಮಹಿಳೆಯರ ಮನಸ್ಸು ಹೇಗೆ ಕೆಲಸ ಮಾಡುತ್ತದೆ? ಹುಡುಗರಿಗಿಂತ ಹುಡುಗಿಯರ ಮನಸ್ಸು ಸಂಕೀರ್ಣವಾಗಿದೆ. ಅವರು ಎಮೋಷನಲ್, ಇಂಟ್ಯೂಟಿವ್ ಮತ್ತು ಡೀಪ್ ಥಿಂಕರ್ಸ್. ರಹಸ್ಯ 1. ಹುಡುಗಿಯರು ಸಿಗ್ನಲ್ಸ್ ಕೊಡುತ್ತಾರೆ. ಹುಡುಗಿಯರು ತಮ್ಮ ಇಷ್ಟದ ವ್ಯಕ್ತಿಯ ಬಗ್ಗೆ ನೇರವಾಗಿ ಹೇಳದೆ ಸೂಕ್ಷ್ಮ ಸಂಕೇತಗಳನ್ನು ಕೊಡುತ್ತಾರೆ. ಅವಳು ನಿಮ್ಮ ಕಡೆ ಹೆಚ್ಚು ನೋಡುತ್ತಾಳೆ, ನಿಮ್ಮ ಸುತ್ತ ಹೆಚ್ಚು ಸ್ಮೈಲ್ ಮಾಡುತ್ತಾಳೆ, ತನ್ನ ಕೂದಲು, ಉಡುಪು ಅಥವಾ ಮೇಕಪ್ ಅನ್ನು ನಿಮ್ಮ ಮುಂದೆ ಹೆಚ್ಚು ಗಮನಿಸುತ್ತಾಳೆ. ಪ್ರಾಕ್ಟಿಕಲ್ ಉದಾಹರಣೆ ಕೊಡುವುದು. ನಿಮ್ಮ ಆಫೀಸ್ನಲ್ಲೋ ಕಾಲೇಜ್ನಲ್ಲೋ ಒಬ್ಬಳು ಹುಡುಗಿ ನಿಮ್ಮತ್ತ ಹೆಚ್ಚು ಗಮನ ಕೊಟ್ಟರೆ ಅದು ಅವಳ ಇಂಟರೆಸ್ಟ್ ಅನ್ನು ತೋರಿಸುತ್ತದೆ. 2. ಮಹಿಳೆಯರ ಲೈಂಗಿಕ ನಡವಳಿಕೆಗಳ ರಹಸ್ಯಗಳು. ರಹಸ್ಯ 2. ಹುಡುಗಿಯರು ಎಮೋಷನಲ್ ಕನೆಕ್ಷನ್ ಬಯಸುತ್ತಾರೆ. ಹುಡುಗರು ಫಿಸಿಕಲ್ ಅಟ್ರಾಕ್ಷನ್ ಮೇಲೆ ಫೋಕಸ್ ಮಾಡಿದರೆ ಹುಡುಗಿಯರು ಎಮೋಷನಲ್ ಬಾಂಡ್ ಬಯಸುತ್ತಾರೆ. ಅವರಿಗೆ ರೊಮ್ಯಾನ್ಸ್, ಟಾಕ್, ಕನೆಕ್ಟ್ ಆಗುವುದು ಮುಖ್ಯ. ಸೆಕ್ಸ್ ಮಾಡುವ ಮೊದಲು ಅವರು ಮನಸ್ಸಿನ ಸುರಕ್ಷತೆ ಬಯಸುತ್ತಾರೆ. ಸ್ಟಡಿ ಉಲ್ಲೇಖ. ಸೈಕಾಲಜಿಸ್ಟ್ಗಳ ಪ್ರಕಾರ 85% ಮಹಿಳೆಯರು ಲೈಂಗಿಕ ಸಂಬಂಧಕ್ಕೆ ಮುಂಚೆ ಎಮೋಷನಲ್ ಸೆಕ್ಯೂರಿಟಿ ಬಯಸುತ್ತಾರೆ. ರಹಸ್ಯ 3. ಹುಡುಗಿಯರು ಈ ಫ್ಯಾಂಟಸಿಗಳನ್ನು ಹೊಂದಿದ್ದಾರೆ. ಹುಡುಗರಂತೆ ಹುಡುಗಿಯರು ಸೆಕ್ಸ್ ಫ್ಯಾಂಟಸಿಗಳನ್ನು ಹೊಂದಿದ್ದಾರೆ. ಆದರೆ ಅವರು ಅದನ್ನು ತೆರೆದು ಹೇಳುವುದಿಲ್ಲ. ಕೆಲವು ಹುಡುಗಿಯರು ರೊಮ್ಯಾಂಟಿಕ್ ಸಿನಿಮಾ ನವೆಲ್ಗಳಿಂದ ಪ್ರಭಾವಿತರಾಗುತ್ತಾರೆ. ಇನ್ನು ಕೆಲವರು ಡಾರ್ಕ್ ಫ್ಯಾಂಟಸಿಗಳನ್ನು ಬೆಡಟಮ್ ರೋಲ್ ಪ್ಲೇ ಇಷ್ಟಪಡುತ್ತಾರೆ. ವಾರ್ನಿಂಗ್: ಇದು ಸಾಮಾನ್ಯ, ಆದರೆ ಪ್ರತಿಯೊಬ್ಬರ ಇಷ್ಟವನಿಷ್ಟ ವಿಭಿನ್ನ. 3. ಮಹಿಳೆಯರ ಗುಪ್ತ ಭಾವನೆಗಳು. ರಹಸ್ಯ 4. ಹುಡುಗಿಯರು ಸೋಷಿಯಲ್ ಮೀಡಿಯಾದಲ್ಲಿ ಹೇಗೆ ಬೆವರುತ್ತಾರೆ? ಅವರು ತಮ್ಮ ಪ್ರಶಂಸಕರ ಕಾಮೆಂಟ್ಗಳನ್ನು ಓದುತ್ತಾರೆ, ಎಕ್ಸ್ನ ಫೋಟೋಗಳನ್ನು ಸ್ಟಾಕ್ ಮಾಡುತ್ತಾರೆ. ಹೌದು, ಅದು ನಿಜ. ಹೊಸ ಪೋಸ್ಟ್ ಹಾಕಿದಾಗ ಲೈಕ್ಗಳು ಮತ್ತು ಕಾಮೆಂಟ್ಗಳಿಗಾಗಿ ಚೆಕ್ ಮಾಡುತ್ತಾರೆ. ರಹಸ್ಯ 5. ಹುಡುಗಿಯರು ಸೆಲ್ಫ್ ಎಸ್ಟೀಮ್ ಬಗ್ಗೆ ಸೆನ್ಸಿಟಿವ್. ನಾನು ಸುಂದರವಾಗಿದ್ದೇನೆಯೇ ಎಂಬ ಪ್ರಶ್ನೆ ಅವರ ಮನಸ್ಸಿನಲ್ಲಿ ಓಡುತ್ತದೆ. ಕ್ರಿಟಿಸಿಸಮ್ ಅವರನ್ನು ಬಹಳ ಬೇಗ ನೋಯಿಸುತ್ತದೆ. ಸಲಹೆ: ನಿಮ್ಮ ಗರ್ಲ್ ಫ್ರೆಂಡ್ ಅಥವಾ ಪತ್ನಿಗೆ ಕಾಂಪ್ಲಿಮೆಂಟ್ಸ್ ಮಾಡಿ, ಅವಳ ಮನಸ್ಸು ಹಗುರವಾಗುತ್ತದೆ. 4. Shocking psychology facts. ರಹಸ್ಯ 6. ಹುಡುಗಿಯರು ಚೀಟಿಂಗ್ ಬಗ್ಗೆ ಹೇಗೆ ಯೋಚಿಸುತ್ತಾರೆ? ಹುಡುಗರು ಫಿಸಿಕಲ್ ಅಟ್ರಾಕ್ಷನ್ಗೆ ಚೀಟ್ ಮಾಡಿದರೆ, ಹುಡುಗಿಯರು ಎಮೋಷನಲ್ ಅಟ್ರಾಕ್ಷನ್ಗೆ ಚೀಟ್ ಮಾಡುತ್ತಾರೆ. ಇನ್ಫಿಡೆಲಿಟಿ ಅನ್ನು ಹುಡುಗಿಯರು ಹೆಚ್ಚು ಗಂಭೀರವಾಗಿ ತೆಗೆದುಕೊಳ್ಳುತ್ತಾರೆ. ರಹಸ್ಯ 7. ಹುಡುಗಿಯರು ಡೊಮಿನೆನ್ಸ್ ಇಷ್ಟಪಡುತ್ತಾರೆ. 80% ಮಹಿಳೆಯರು ಸಬ್ಕಾನ್ಷಿಯಸ್ಲಿ ಆತ್ಮವಿಶ್ವಾಸದ ಡೊಮಿನೆಂಟ್ ಪುರುಷರನ್ನು ಇಷ್ಟಪಡುತ್ತಾರೆ. ಬ್ಯಾಡ್ ಬಾಯ್ ಅಟಿಟ್ಯೂಡ್ ಅನ್ನು ಹುಡುಗಿಯರು ಸೆಕ್ಸಿಯಾಗಿ ಕಾಣುತ್ತಾರೆ. ಫನ್ ಫ್ಯಾಕ್ಟ್: ಇದಕ್ಕಾಗಿಯೇ ಮೂವೀಸ್ನಲ್ಲಿ ಹೀರೋಗಳು ಟಫ್ ಆಗಿ ಇರುತ್ತಾರೆ. 5. ಕ್ಲೋಸಿಂಗ್ ಮತ್ತು ಕಾಲ್ ಟು ಆಕ್ಷನ್. ಸ್ನೇಹಿತರೆ, ಇಂದು ನಾವು ಮಹಿಳೆಯರ ಮನಸ್ಸಿನ ರಹಸ್ಯಗಳನ್ನು ಅರ್ಥ ಮಾಡಿಕೊಂಡೆವು. ಅವರು ಎಮೋಷನಲ್ ಆಗಿರುತ್ತಾರೆ. ಅವರ ಲೈಂಗಿಕ ನಡವಳಿಕೆ ಹುಡುಗರಿಗಿಂತ ವಿಭಿನ್ನ. ಅವರ ಸಿಗ್ನಲ್ಸ್, ಫ್ಯಾಂಟಸಿಗಳು ಮತ್ತು ಸೆಕ್ರೆಟ್ಸ್ ಇವೆಲ್ಲವೂ ಸೈಕಾಲಜಿಯ ಮೇಲೆ ಆಧಾರಿತ. ನಿಮಗೆ ಇಂದಿನ ವಿಡಿಯೋ ಇಷ್ಟವಾಯಿತೆ? ಲೈಕ್ ಮಾಡಿ. ಕಾಮೆಂಟ್ಗಳಲ್ಲಿ ನಿಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳಿ. ಶೇರ್ ಮಾಡಿ. ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬಟನ್ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾವು ಮಾತನಾಡಲಿರೋದು ಹುಡುಗರ ಗುಪ್ತ ಭಾವನೆಗಳು. ನೋಡ್ಕೊಂಡಿರಿ. Thanks ಗೆಳೆಯರೇ.